ನಾನೀಗ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇನೆ, mv gardan ಒಂದು ಏರಿಯಾದಲ್ಲಿ. ಈ ಒಂದು ಏರಿಯಾ ನೋಡ್ತಿರ್ಬೋದು, ಇದು ಸರ್ಕಾರಿ ಜಾಗ. ಬಟ್ ಇದುವರೆಗೂ ಸರ್ಕಾರದವರು ಹಕ್ಕುಪತ್ರ ನೀಡಿಲ್ಲ. ಬಟ್ ಇದೀಗ ಭದ್ರತೆ ಕಾಡ್ತಾ ಇದೆ ಇವರಿಗೆ. ಯಾಕಂದ್ರೆ ಈಗ ಒಂದ್ ಕಡೆ ಕೋಗಿಲೆ ಬಡಾವಣೆಯಲ್ಲಿ ಏಕಾಏಕಿ ಡೆಮಾಲಿಷನ್ ಮಾಡಿದ್ರು. ಆ ಒಂದು ದೃಷ್ಟಿಯಿಂದ ನಮಗೂ ಭಯ ಆಗ್ತಿದೆ, ನಮಗೂ ಸರ್ಕಾರ ಹಕ್ಕುಪತ್ರ ಕೊಡಬೇಕು ಎಂಬುದು ಇವ್ರದ್ದು ಆಗ್ರಹವಾಗಿದೆ. ನೋಡ್ತಿರ್ಬೋದು, ಇದೆಲ್ಲ ಸ್ಲಮ್. ಇದು ಸಾಕಷ್ಟು ಜನ ಇಲ್ಲಿ ಸುಮಾರು ಒಂದು 50ರಿಂದ 60 ವರ್ಷ ಇಲ್ಲೇ ಇದ್ದಾರೆ ಒಂದು ಮನೆ ಕಟ್ಟಿಕೊಂಡು. ಸಡನ್ ಆಗಿ ಸರ್ಕಾರ ಏನಾದರೂ ಮತ್ತೆ ಇಲ್ಲಿ ನೋಟಿಸ್ ಕೊಟ್ಟು ನಮ್ಮ ಮನೆಗಳನ್ನ ಡೆಮೊಲೇಷನ್ ಮಾಡಿ ತುಂಬಾ ಕಷ್ಟ ಆಗುತ್ತೆ. ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಇದ್ದೇವೆ, ನಮಗೆ ಸರ್ಕಾರದಿಂದ ಹಕ್ಕುಪತ್ರ ಕೊಡಬೇಕೆಂಬುದು ಇವ್ರದ್ದು ಆಗ್ರಹ ಇದೆ. ಇಲ್ಲಿ ಮಾತಾಡ್ತೀನಿ ಮೇಡಮ್, ಸರ್ಕಾರಕ್ಕೆ ಏನೇ ಹೇಳ್ತೀರಂತ?
ಇಲ್ಲಿ 40 ವರ್ಷ ಇದ್ದೀವಿ ಸರ್ ನಾವಿನ್ನ. ಇಲ್ಲಿ ಪತ್ರ ನಮ್ಗೆ ಕೊಟ್ಟಿಲ್ಲ, ಪತ್ರ ಬೇಕು ನಮಗೆ ಸರ್.
ನಮಗೆ ಮನೆ ಇಲ್ಲ ಸರ್.
ಮನೆ ಇಲ್ಲ, ಏನಿಲ್ಲ ಸರ್.
ಇಲ್ಲಿ ಏನು ವಸತಿ ಇಲ್ಲ, ಕಾವ ವಸತಿ ಇಲ್ಲ, ನೀರು ಇಲ್ಲ, ಏನಿಲ್ಲ. ನೋಡು, ಮಳೆ ಬಂದರೆ ಎಲ್ಲಿ ಮೇಲೆ ಇರೋದು ಹಾವು ಗೀವು ಎಲ್ಲ ಕೆಳಗಡೆ ಬರುತ್ತೆ.
ನಮ್ಮ ನಾನು ಬಂದು ಎಷ್ಟೋ ವರ್ಷ ಆಗಿತ್ತು. ನನ್ನ ಮಕ್ಳಿಗೆ ಮದುವೆ ಆಗಿದ್ದಾಯಿತು, ಮೊಮ್ಮಕ್ಳು ಹುಟ್ಟಿದ್ರು, ಅವ್ರ ಹೊಟ್ಟೆಗೂ ಮಕ್ಕಳು ಹುಟ್ಟಿದ್ರು. ಪುಟ್ಟ ಪಟ್ ಮಾಡಿ ಕಟ್ಕೊಂಡು ಎಲ್ಲ ಸುರಿತದ. ಕೆಳಗಡೆ ನೀರು ಬತ್ತೈತೆ, ಮೇಲೆ ಸುರಿತೈತೆ. ಎಲ್ಲಿ ನಡಿಯೋಕ್ಕಾಗಲ್ಲ, ಎಲ್ಲಿರಬೇಕು, ಎಲ್ಲಿ ಹೋಗ್ಬೇಕು?
ಮೇಡಮ್, ಈಗ ಡೆಮಾಲಿಷನ್ ಮಾಡಿದ್ರೆ ಕಷ್ಟ ಆಗಲ್ವಾ ಅಂತ, ಮತ್ತೆ ಇದು ಹಕ್ಕುಪತ್ರ ಬೇಕಾ, ಏನು ಒತ್ತಾಯ ಮಾಡ್ತಾರೆ ಸರ್ಕಾರಕ್ಕೆ?
ನಮಗೆ ಇಲ್ಲೇ ಬೇಕು ಸರ್, ಹಕ್ಕುಪತ್ರ ಬೇಕು ನಮಗೆ. ಇಲ್ಲಿ ಏನು ವಸತಿಯೇ ಇಲ್ಲ ಸರ್ ನಮಗೆ. ಮಳೆ ಬಂದರೆ ನೀರೆಲ್ಲ ಮನೆಯಲ್ಲೇ ಬರುತ್ತೆ. ಎಲ್ಲ ಚಿಕ್ಕ ಮಕ್ಳಿಗೆ ಇಟ್ಟಿದ್ದಾರೆ. ಎಲ್ಲ ನಮ್ಮದು TC ಎಲ್ಲ ಹೋಯಿತು. ಮಳೆ ಬಂದರೆ ಮನೆಯಲ್ಲಿ ನೀರು ಬರುತ್ತೆ. ಅದಕ್ಕೆ ನಮಗೆ ಹಕ್ಕುಪತ್ರ ಬೇಕು, ಒಳ್ಳೆ ಮನೆ ಬೇಕು ಸರ್ ನಮಗೆ.
ಸರ್, ಈಗ ಕೋಗಿಲ ಬಡಾವಣೆಯಲ್ಲಿ ಈಗ ಡೆಮಾಲಿಷನ್ ಆಗಿದೆ, ಈಗ ಇಲ್ಲಿ ಸಹ ನಿಮಗೆ ಭಯ ಕಾಡ್ತಿದ್ದಾನೆ, ಹೇಗೆ ಸರ್ ಅಂತ?
ಸರ್, ಏನಂದರೆ ಇಲ್ಲಿ ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಇದು 90 ವಾರ್ಡು, ಅಲ್ಸೂರು ವಾರ್ಡ್ ಅಂತ ಶಿವಾಜಿನಗರ ಕ್ಷೇತ್ರ ಬರುತ್ತೆ. ಯಾವುದೇ MLA ಬಂದ್ರೂ ಇಲ್ಲಿ ಏನು ಮಾಡ್ತಾರೆ ಅಂದರೆ ನಮಗೆ ಫಸ್ಟ್ ಹೇಳೋದು ನಾವು ಹಕ್ಕುಪತ್ರ ಮಾಡಿಕೊಡ್ತೀವಿ. ವೀಕ್ನೆಸ್ ಇರೋದು ನಮಗೆ ಇಲ್ಲಿ 90 ಇಯರ್ಸ್ ಲೀಸಲ್ಲಿದೆ. ಈ 90 ಇಯರ್ಸ್ ಲೀಸು ಯಾವಾಗ ನಮಗೆ ಏನು ಮಾಡ್ತಾರೆ ಅಂತ ಈ ಗೊಂದಲಗಳಿದೆ ಮತ್ತು ಭಯನೂ ಇದೆ. ನಮ್ಮ ಮಕ್ಕಳಿಗೆ ಫ್ಯೂಚರ್ಗೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ನಮಗೂ ನೋವಿದೆ.
ಯಾಕಂದ್ರೆ ಕೋಗಿಲೆ ಬಡಾವಣೆಯಲ್ಲಿ ಈಗ ಅಷ್ಟು ಮನೆಗಳನ್ನ ಡೆಮಾಲಿಷನ್ ಮಾಡಿದ್ರು, ಅಲ್ಲೆಲ್ಲ ಶಾಸಕರು ಸಚಿವರು ಪ್ರತಿಯೊಬ್ಬರು ಹೋಗ್ತಿದ್ದಾರೆ.
ಸರ್, ಅಲ್ಲಿ ನಮಗೇನಂದರೆ ಅದು ಅಷ್ಟು ದೂರ ಇದೆ ಸಿಟಿ ಲಿಮಿಟಲ್ಲಿಂದ, ಅದು ಗ್ರಾಮಾಂತರಕ್ಕೆ ಬರ್ಬೋದೋ ಏನೋ, ಬಟ್ ಇದು ಸಿಟಿ ಲಿಮಿಟಲ್ಲಿ ಇರೋದ್ರಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಇಲ್ಲಿ ನಮಗೆ ಒಂದೇ ಒಂದು ರಿಕ್ವೆಸ್ಟು, ಇಮಿಡಿಯೇಟಾಗಿ ನಮ್ಮ ಶಾಸಕರು ರಿಜ್ವಾನ್ ಅರ್ಷದ್ ಸರ್ಗೆ ನಾನು ಒಂದು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ. ಯಾವುದೋ ಒಂದು ಕೆಲಸಗಳನ್ನ ಫಸ್ಟು ನೀವು ಅದರಲ್ಲಿ ಹೈಲೈಟ್ ಮಾಡೋಕ್ಕಿಂತ ನಮ್ಮ ಜನಗಳಿಗೆ mv gardan Ulsoor ಜನಕ್ಕೆ ಒಂದು 12,000 ಓಟ್ ಇದೆ ಇಲ್ಲಿ, ಅದಕ್ಕೆ ಫಸ್ಟು ಪ್ರಿಫರೆನ್ಸು ನೀವು ಕೊಟ್ಟರೆ ನೆಕ್ಸ್ಟು ಫ್ಯೂಚರಲ್ಲಿ ಅದು ಒಳ್ಳೇದಾಗುತ್ತೋ ಏನೋ ಒಂದು ಸರ್.
ಹೀಗಾಗಿ ನಮಗೂ ಭಯ ಕಾಡ್ತಿದೆ, ನಮಗೂ ಹಕ್ಕುಪತ್ರ ನೀಡಬೇಕಂತ ಈ ಒಂದು ಭಾಗದ ನಿವಾಸಿಗಳು ಒಂದ್ ಕಡೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು.
ನಾನೀಗ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇನೆ. MV garden ಒಂದು ಏರಿಯಾದಲ್ಲಿ. ಈ ಒಂದು ಏರಿಯಾ ನೋಡ್ತಿರ್ಬೋದು, ಇದು ಸರ್ಕಾರಿ ಜಾಗ. ಬಟ್ ಇದುವರೆಗೂ ಸರ್ಕಾರದವರು ಹಕ್ಕುಪತ್ರ ನೀಡಿಲ್ಲ. ಬಟ್ ಇದೀಗ ಭದ್ರತೆ ಕಾಡ್ತಾ ಇದೆ ಇವರಿಗೆ. ಯಾಕಂದ್ರೆ ಈಗ ಒಂದ್ ಕಡೆ ಕೋಗಿಲೆ ಬಡಾವಣೆಯಲ್ಲಿ ಏಕಾಏಕಿ ಡೆಮಾಲಿಷನ್ ಮಾಡಿದ್ರು. ಆ ಒಂದು ದೃಷ್ಟಿಯಿಂದ ನಮಗೂ ಭಯ ಆಗ್ತಿದೆ, ನಮಗೂ ಸರ್ಕಾರ ಹಕ್ಕುಪತ್ರ ಕೊಡಬೇಕು ಎಂಬುದು ಇವ್ರದ್ದು ಆಗ್ರಹವಾಗಿದೆ. ನೋಡ್ತಿರ್ಬೋದು, ಇದೆಲ್ಲ ಸ್ಲಮ್. ಸಾಕಷ್ಟು ಜನ ಇಲ್ಲಿ ಸುಮಾರು ಒಂದು 50ರಿಂದ 60 ವರ್ಷ ಇಲ್ಲೇ ಇದ್ದಾರೆ ಒಂದು ಮನೆ ಕಟ್ಟಿಕೊಂಡು. ಸಡನ್ ಆಗಿ ಸರ್ಕಾರ ಏನಾದರೂ ಮತ್ತೆ ಇಲ್ಲಿ ನೋಟಿಸ್ ಕೊಟ್ಟು ನಮ್ಮ ಮನೆಗಳನ್ನ ಡೆಮೊಲೇಷನ್ ಮಾಡಿ ತುಂಬಾ ಕಷ್ಟ ಆಗುತ್ತೆ. ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಇದ್ದೇವೆ, ನಮಗೆ ಸರ್ಕಾರದಿಂದ ಹಕ್ಕುಪತ್ರ ಕೊಡಬೇಕೆಂಬುದು ಇವ್ರದ್ದು ಆಗ್ರಹ ಇದೆ. ಇಲ್ಲಿ ಮಾತಾಡ್ತೀನಿ ಮೇಡಮ್, ಸರ್ಕಾರಕ್ಕೆ ಏನೇ ಹೇಳ್ತೀರಂತ?
ಇಲ್ಲಿ 40 ವರ್ಷ ಇದ್ದೀವಿ ಸರ್ ನಾವಿನ್ನ. ಇಲ್ಲಿ ಪತ್ರ ನಮ್ಗೆ ಕೊಟ್ಟಿಲ್ಲ, ಪತ್ರ ಬೇಕು ನಮಗೆ ಸರ್.
ಇಲ್ಲಿ ಏನು ವಸತಿ ಇಲ್ಲ ಸರ್,
ನಮಗೆ ಮನೆ ಇಲ್ಲ ಸರ್.
ಮನೆ ಇಲ್ಲ, ಏನಿಲ್ಲ ಸರ್.
ಇಲ್ಲಿ ಏನು ವಸತಿ ಇಲ್ಲ, ಕಾವ ವಸತಿ ಇಲ್ಲ, ನೀರು ಇಲ್ಲ, ಏನಿಲ್ಲ. ನೋಡು, ಮಳೆ ಬಂದರೆ ಎಲ್ಲಿ ಮೇಲೆ ಇರೋದು ಹಾವು ಗೀವು ಎಲ್ಲ ಕೆಳಗಡೆ ಬರುತ್ತೆ.
ನಮ್ಮ ನಾನು ಬಂದು ಎಷ್ಟೋ ವರ್ಷ ಆಗಿತ್ತು. ನನ್ನ ಮಕ್ಳಿಗೆ ಮದುವೆ ಆಗಿದ್ದಾಯಿತು, ಮೊಮ್ಮಕ್ಳು ಹುಟ್ಟಿದ್ರು, ಅವ್ರ ಒಟ್ಟಾಗೂ ಮಕ್ಕಳು ಹುಟ್ಟಿದ್ರು. ಪುಟ್ಟ ಪಟ್ ಮಾಡಿ ಕಟ್ಕೊಂಡು ಎಲ್ಲ ಸುರಿತಾರೆ. ಕೆಳಗಡೆ ನೀರು ಬತ್ತೈತೆ, ಮೇಲೆ ಸುರಿತೈತೆ. ಎಲ್ಲಿ ನಡಿಯೋಕ್ಕಾಗಲ್ಲ, ಎಲ್ಲಿರಬೇಕು, ಎಲ್ಲಿ ಹೋಗ್ಬೇಕು?
ಮೇಡಮ್, ಈಗ ಡೆಮಾಲಿಷನ್ ಮಾಡಿದ್ರೆ ಕಷ್ಟ ಆಗಲ್ವಾ ಅಂತ, ಮತ್ತೆ ಇದು ಹಕ್ಕುಪತ್ರ ಬೇಕಾ, ಏನು ಒತ್ತಾಯ ಮಾಡ್ತಾರೆ ಸರ್ಕಾರಕ್ಕೆ?
ನಮಗೆ ಇಲ್ಲೇ ಬೇಕು ಸರ್, ಹಕ್ಕುಪತ್ರ ಬೇಕು ನಮಗೆ. ಇಲ್ಲಿ ಏನು ವಸತಿಯೇ ಇಲ್ಲ ಸರ್ ನಮಗೆ. ಮಳೆ ಬಂದರೆ ನೀರೆಲ್ಲ ಮನೆಯಲ್ಲೇ ಬರುತ್ತೆ. ಎಲ್ಲ ಚಿಕ್ಕ ಮಕ್ಳಿಗೆ ಇಟ್ಟಿದ್ದಾರೆ. ಎಲ್ಲ ನಮ್ಮದು TC ಎಲ್ಲ ಹೋಯಿತು. ಮಳೆ ಬಂದರೆ ಮನೆಯಲ್ಲಿ ನೀರು ಬರುತ್ತೆ. ಅದಕ್ಕೆ ನಮಗೆ ಹಕ್ಕುಪತ್ರ ಬೇಕು, ಒಳ್ಳೆ ಮನೆ ಬೇಕು ಸರ್ ನಮಗೆ.
ಸರ್, ಈಗ ಕೋಗಿಲ ಬಡಾವಣೆಯಲ್ಲಿ ಈಗ ಡೆಮಾಲಿಷನ್ ಆಗಿದೆ, ಈಗ ಇಲ್ಲಿ ಸಹ ನಿಮಗೆ ಭಯ ಕಾಡ್ತಿದ್ದಾನೆ, ಹೇಗೆ ಸರ್ ಅಂತ?
ಸರ್, ಏನಂದರೆ ಇಲ್ಲಿ ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಇದು 90 ವಾರ್ಡು, ಅಲ್ಸೂರ್ ವಾರ್ಡ್ ಅಂತ shivajinagar ಕ್ಷೇತ್ರ ಬರುತ್ತೆ. ಯಾವುದೇ MLA ಬಂದ್ರೂ ಇಲ್ಲಿ ಏನು ಮಾಡ್ತಾರೆ ಅಂದರೆ ನಮಗೆ ಫಸ್ಟ್ ಹೇಳೋದು ನಾವು ಹಕ್ಕುಪತ್ರ ಮಾಡಿಕೊಡ್ತೀವಿ. ವೀಕ್ನೆಸ್ ಇರೋದು ನಮಗೆ ಇಲ್ಲಿ 90 ಇಯರ್ಸ್ ಲೀಸಲ್ಲಿದೆ. ಈ 90 ಇಯರ್ಸ್ ಲೀಸು ಯಾವಾಗ ನಮಗೆ ಏನು ಮಾಡ್ತಾರೆ ಅಂತ ಈ ಗೊಂದಲಗಳಿದೆ ಮತ್ತು ಭಯನೂ ಇದೆ. ನಮ್ಮ ಮಕ್ಕಳಿಗೆ ಫ್ಯೂಚರ್ಗೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ನಮಗೂ ನೋವಿದೆ.
ಯಾಕಂದ್ರೆ ಕೋಗಿಲೆ ಬಡಾವಣೆಯಲ್ಲಿ ಈಗ ಅಷ್ಟು ಮನೆಗಳನ್ನ ಡೆಮಾಲಿಷನ್ ಮಾಡಿದ್ರು, ಅಲ್ಲೆಲ್ಲ ಶಾಸಕರು, ಸಚಿವರು ಪ್ರತಿಯೊಬ್ಬರು ಹೋಗ್ತಿದ್ದಾರೆ.
ಸರ್, ಅಲ್ಲಿ ನಮಗೇನಂದರೆ ಅದು ಅಷ್ಟು ದೂರ ಇದೆ ಸಿಟಿ ಲಿಮಿಟಲ್ಲಿಂದ, ಅದು ಗ್ರಾಮಾಂತರಕ್ಕೆ ಬರ್ಬೋದೋ ಏನೋ, ಬಟ್ ಇದು ಸಿಟಿ ಲಿಮಿಟಲ್ಲಿ ಇರೋದ್ರಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಇಲ್ಲಿ ನಮಗೆ ಒಂದೇ ಒಂದು ರಿಕ್ವೆಸ್ಟು, ಇಮಿಡಿಯೇಟಾಗಿ ನಮ್ಮ ಶಾಸಕರು ರಿಜ್ವಾನ್ ಅರ್ಷದ್ ಸರ್ಗೆ ನಾನು ಒಂದು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ. ಯಾವುದೋ ಒಂದು ಕೆಲಸಗಳನ್ನ ಫಸ್ಟು ನೀವು ಅದರಲ್ಲಿ ಹೈಲೈಟ್ ಮಾಡೋಕ್ಕಿಂತ ನಮ್ಮ ಜನಗಳಿಗೆ MV garden Ulsoor ಜನಕ್ಕೆ ಒಂದು 12,000 ಓಟ್ ಇದೆ ಇಲ್ಲಿ. ಅದಕ್ಕೆ ಫಸ್ಟು ಪ್ರಿಫರೆನ್ಸು ನೀವು ಕೊಟ್ಟರೆ ನೆಕ್ಸ್ಟು ಫ್ಯೂಚರಲ್ಲಿ ಅದು ಒಳ್ಳೇದಾಗುತ್ತೋ ಏನೋ ಒಂದು ಸರ್.
ಹೀಗಾಗಿ ನಮಗೂ ಭಯ ಕಾಡ್ತಿದೆ, ನಮಗೂ ಹಕ್ಕುಪತ್ರ ನೀಡಬೇಕಂತ ಈ ಒಂದು ಭಾಗದ ನಿವಾಸಿಗಳು ಒಂದ್ ಕಡೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು.
ನಾನೀಗ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇನೆ, mv gardan ಒಂದು ಏರಿಯಾದಲ್ಲಿ. ಈ ಒಂದು ಏರಿಯಾ ನೋಡ್ತಿರ್ಬೋದು, ಇದು ಸರ್ಕಾರಿ ಜಾಗ. ಬಟ್ ಇದುವರೆಗೂ ಸರ್ಕಾರದವರು ಹಕ್ಕುಪತ್ರ ನೀಡಿಲ್ಲ. ಬಟ್ ಇದೀಗ ಭದ್ರತೆ ಕಾಡ್ತಾ ಇದೆ ಇವರಿಗೆ. ಯಾಕಂದ್ರೆ ಈಗ ಒಂದ್ ಕಡೆ ಕೋಗಿಲೆ ಬಡಾವಣೆಯಲ್ಲಿ ಏಕಾಏಕಿ ಡೆಮಾಲಿಷನ್ ಮಾಡಿದ್ರು. ಆ ಒಂದು ದೃಷ್ಟಿಯಿಂದ ನಮಗೂ ಭಯ ಆಗ್ತಿದೆ, ನಮಗೂ ಸರ್ಕಾರ ಹಕ್ಕುಪತ್ರ ಕೊಡಬೇಕು ಎಂಬುದು ಇವ್ರದ್ದು ಆಗ್ರಹವಾಗಿದೆ. ನೋಡ್ತಿರ್ಬೋದು, ಇದೆಲ್ಲ ಸ್ಲಮ್. ಸಾಕಷ್ಟು ಜನ ಇಲ್ಲಿ ಸುಮಾರು ಒಂದು 50ರಿಂದ 60 ವರ್ಷ ಇಲ್ಲೇ ಇದ್ದಾರೆ ಒಂದು ಮನೆ ಕಟ್ಟಿಕೊಂಡು. ಸಡನ್ ಆಗಿ ಸರ್ಕಾರ ಏನಾದರೂ ಮತ್ತೆ ಇಲ್ಲಿ ನೋಟಿಸ್ ಕೊಟ್ಟು ನಮ್ಮ ಮನೆಗಳನ್ನ ಡೆಮೊಲೇಷನ್ ಮಾಡಿ ತುಂಬಾ ಕಷ್ಟ ಆಗುತ್ತೆ. ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಇದ್ದೇವೆ, ನಮಗೆ ಸರ್ಕಾರದಿಂದ ಹಕ್ಕುಪತ್ರ ಕೊಡಬೇಕೆಂಬುದು ಇವ್ರದ್ದು ಆಗ್ರಹ ಇದೆ. ಇಲ್ಲಿ ಮಾತಾಡ್ತೀನಿ ಮೇಡಮ್, ಸರ್ಕಾರಕ್ಕೆ ಏನೇ ಹೇಳ್ತೀರಂತ?
ಇಲ್ಲಿ 40 ವರ್ಷ ಇದ್ದೀವಿ ಸರ್ ನಾವಿನ್ನ ಇಲ್ಲಿ ಪತ್ರ ನಮ್ಗೆ ಕೊಟ್ಟಿಲ್ಲ, ಪತ್ರ ಬೇಕು ನಮಗೆ ಸರ್.
ಇಲ್ಲಿ ಏನು ವಸತಿ ಇಲ್ಲ ಸರ್,
ನಮಗೆ ಮನೆ ಇಲ್ಲ ಸರ್.
ಮನೆ ಇಲ್ಲ, ಏನಿಲ್ಲ ಸರ್.
ಇಲ್ಲಿ ಏನು ವಸತಿ ಇಲ್ಲ, ಕಾವ ವಸತಿ ಇಲ್ಲ, ನೀರು ಇಲ್ಲ, ಏನಿಲ್ಲ. ನೋಡು, ಮಳೆ ಬಂದರೆ ಎಲ್ಲಿ ಮೇಲೆ ಇರೋದು ಹಾವು ಗೀವು ಎಲ್ಲ ಕೆಳಗಡೆ ಬರುತ್ತೆ.
ನಮ್ಮ ನಾನು ಬಂದು ಎಷ್ಟೋ ವರ್ಷ ಆಗಿತ್ತು. ನನ್ನ ಮಕ್ಳಿಗೆ ಮದುವೆ ಆಗಿದ್ದಾಯಿತು, ಮೊಮ್ಮಕ್ಳು ಹುಟ್ಟಿದ್ರು, ಅವ್ರ ಒಟ್ಟಾಗೂ ಮಕ್ಕಳು ಹುಟ್ಟಿದ್ರು. ಪುಟ್ಟ ಪಟ್ಟು ಮಾಡಿ ಕಟ್ಕೊಂಡು ಎಲ್ಲ ಸುರಿತದ, ಕೆಳಗಡೆ ನೀರು ಬತ್ತೈತೆ, ಮೇಲೆ ಸುರಿತೈತೆ. ಎಲ್ಲಿ ನಡಿಯೋಕ್ಕಾಗಲ್ಲ, ಎಲ್ಲಿರಬೇಕು, ಎಲ್ಲಿ ಹೋಗ್ಬೇಕು?
ಮೇಡಮ್, ಈಗ ಡೆಮಾಲಿಷನ್ ಮಾಡಿದ್ರೆ ಕಷ್ಟ ಆಗಲ್ವಾ ಅಂತ, ಮತ್ತೆ ಇದು ಹಕ್ಕುಪತ್ರ ಬೇಕಾ, ಏನು ಒತ್ತಾಯ ಮಾಡ್ತಾರೆ ಸರ್ಕಾರಕ್ಕೆ?
ನಮಗೆ ಇಲ್ಲೇ ಬೇಕು ಸರ್, ಹಕ್ಕುಪತ್ರ ಬೇಕು ನಮಗೆ. ಇಲ್ಲಿ ಏನು ವಸತಿಯೇ ಇಲ್ಲ ಸರ್ ನಮಗೆ. ಮಳೆ ಬಂದರೆ ನೀರೆಲ್ಲ ಮನೆಯಲ್ಲೇ ಬರುತ್ತೆ. ಎಲ್ಲ ಚಿಕ್ಕ ಮಕ್ಳಿಗೆ ಇಟ್ಟಿದ್ದಾರೆ. ಎಲ್ಲ ನಮ್ಮದು TC ಎಲ್ಲ ಹೋಯಿತು. ಮಳೆ ಬಂದರೆ ಮನೆಯಲ್ಲಿ ನೀರು ಬರುತ್ತೆ. ಅದಕ್ಕೆ ನಮಗೆ ಹಕ್ಕುಪತ್ರ ಬೇಕು, ಒಳ್ಳೆ ಮನೆ ಬೇಕು ಸರ್ ನಮಗೆ.
ಸರ್, ಈಗ ಕೋಗಿಲ ಬಡಾವಣೆಯಲ್ಲಿ ಈಗ ಡೆಮಾಲಿಷನ್ ಆಗಿದೆ, ಈಗ ಇಲ್ಲಿ ಸಹ ನಿಮಗೆ ಭಯ ಕಾಡ್ತಿದ್ದಾನೆ, ಹೇಗೆ ಸರ್ ಅಂತ?
ಸರ್, ಏನಂದರೆ ಇಲ್ಲಿ ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಇದು 90 ವಾರ್ಡು, ಅಲ್ಸೂರು ವಾರ್ಡ್ ಅಂತ shivajinagar ಕ್ಷೇತ್ರ ಬರುತ್ತೆ. ಯಾವುದೇ MLA ಬಂದ್ರೂ ಇಲ್ಲಿ ಏನು ಮಾಡ್ತಾರೆ ಅಂದರೆ ನಮಗೆ ಫಸ್ಟ್ ಹೇಳೋದು ನಾವು ಹಕ್ಕುಪತ್ರ ಮಾಡಿಕೊಡ್ತೀವಿ. ವೀಕ್ನೆಸ್ ಇರೋದು ನಮಗೆ ಇಲ್ಲಿ 90 ಇಯರ್ಸ್ ಲೀಸಲ್ಲಿದೆ. ಈ 90 ಇಯರ್ಸ್ ಲೀಸು ಯಾವಾಗ ನಮಗೆ ಏನು ಮಾಡ್ತಾರೆ ಅಂತ ಈ ಗೊಂದಲಗಳಿದೆ ಮತ್ತು ಭಯನೂ ಇದೆ. ನಮ್ಮ ಮಕ್ಕಳಿಗೆ ಫ್ಯೂಚರ್ಗೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ನಮಗೂ ನೋವಿದೆ.
ಯಾಕಂದ್ರೆ ಕೋಗಿಲೆ ಬಡಾವಣೆಯಲ್ಲಿ ಈಗ ಅಷ್ಟು ಮನೆಗಳನ್ನ ಡೆಮಾಲಿಷನ್ ಮಾಡಿದ್ರು, ಅಲ್ಲೆಲ್ಲ ಶಾಸಕರು ಸಚಿವರು ಪ್ರತಿಯೊಬ್ಬರು ಹೋಗ್ತಿದ್ದಾರೆ
ಸರ್. ಅಲ್ಲಿ ನಮಗೇನಂದರೆ ಅದು ಅಷ್ಟು ದೂರ ಇದೆ ಸಿಟಿ ಲಿಮಿಟಲ್ಲಿಂದ, ಅದು ಗ್ರಾಮಾಂತರಕ್ಕೆ ಬರ್ಬೋದೋ ಏನೋ, ಬಟ್ ಇದು ಸಿಟಿ ಲಿಮಿಟಲ್ಲಿ ಇರೋದ್ರಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಇಲ್ಲಿ ನಮಗೆ ಒಂದೇ ಒಂದು ರಿಕ್ವೆಸ್ಟು, ಇಮಿಡಿಯೇಟಾಗಿ ನಮ್ಮ ಶಾಸಕರು ರಿಜ್ವಾನ್ ಅರ್ಷದ್ ಸರ್ಗೆ ನಾನು ಒಂದು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ. ಯಾವುದೋ ಒಂದು ಕೆಲಸಗಳನ್ನ ಫಸ್ಟು ನೀವು ಅದರಲ್ಲಿ ಹೈಲೈಟ್ ಮಾಡೋಕ್ಕಿಂತ ನಮ್ಮ ಜನಗಳಿಗೆ mv gardan Ulsoor ಜನಕ್ಕೆ ಒಂದು 12,000 ಓಟ್ ಇದೆ ಇಲ್ಲಿ. ಅದಕ್ಕೆ ಫಸ್ಟು ಪ್ರಿಫರೆನ್ಸು ನೀವು ಕೊಟ್ಟರೆ ನೆಕ್ಸ್ಟು ಫ್ಯೂಚರಲ್ಲಿ ಅದು ಒಳ್ಳೇದಾಗುತ್ತೋ ಏನೋ ಒಂದು ಸರ್.
ಹೀಗಾಗಿ ನಮಗೂ ಭಯ ಕಾಡ್ತಿದೆ, ನಮಗೂ ಹಕ್ಕುಪತ್ರ ನೀಡಬೇಕಂತ ಈ ಒಂದು ಭಾಗದ ನಿವಾಸಿಗಳು ಒಂದ್ ಕಡೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic kannada, ಬೆಂಗಳೂರು.